Kathegochi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಅಣ್ಣನಿಗೊಂದು ಪತ್ರ. ಪ್ರೀತಿಯ ಅಣ್ಣನಿಂದ ನಿನ್ನ ತಂಗಿಯು ಬೇಡಿಕೊಳ್ಳುವ ಆಶೀರ್ವಾದಗಳು. ನಾನು ಕ್ಷೇಮ, ನೀನು ಕ್ಷೇಮವಾಗಿದ್ದೀಯಾ ಎಂದು ಭಾವಿಸುತ್ತೇನೆ. ಸಾಂಪ್ರತ ಮೇಲಾಗಿ ತಿಳಿಸುವುದೇನೆಂದರೆ, ಅಣ್ಣ, ನಾವೆಲ್ಲರೂ ಇಲ್ಲಿ ಕ್ಷೇಮವಾಗಿದ್ದೇವೆ. ನೀನು ಹೇಗಿದ್ದೀಯಾ ಅಣ್ಣ ಎಂದು ತಿಳಿಸು. ಇಲ್ಲಿ ಅಮ್ಮ, ಅಪ್ಪ, ತಂಗಿಯರು, ಅಜ್ಜ, ಅಜ್ಜಿ, ದೊಡ್ಡಮ್ಮ, ದೊಡ್ಡಪ್ಪ ಕ್ಷೇಮವಾಗಿದ್ದಾರೆ. ಅಣ್ಣ, ನೀನು ಯಾವಾಗ ಊರಿಗೆ ಬರುತ್ತೀಯಾ ಎಂದು ತಿಳಿಸು. ನಾನು ಕಾಲೇಜಿಗೆ ಹೋಗ್ತಾ ಇದ್ದೇನೆ. ನಿನ್ನನ್ನು ನಮ್ಮ ಲೆಕ್ಚರರ್ ಕೇಳುತ್ತಾ ಇರುತ್ತಾರೆ. ಈ ಸಲ ನೀನು ಊರಿಗೆ ಬಂದಾಗ ಅವರನ್ನು ಭೇಟಿಯಾಗು ಅಣ್ಣ. ನಮ್ಮ ಪಕ್ಕದ ಮನೆಯ ಸುಶೀಲತ್ತೆಯ ಮಗಳಿಗೆ ಮದುವೆಯಾಯಿತು. ನಾವೆಲ್ಲರೂ ಮದುವೆಗೆ ಹೋಗಿರುತ್ತೇವೆ. ಅವರು ನಿನ್ನನ್ನು ತುಂಬ ಕೇಳಿರುವರು. ನೀನು ಯಾವಾಗ ಊರಿಗೆ ಬರುತ್ತೀಯಾ ಎಂದು ತಿಳಿಸು. ನಿನ್ನ ಕೆಲಸ ಹೇಗೆ ನಡೀತಿದೆ? ನಿನ್ನ ಬಾಸ್ ತುಂಬ ಒಳ್ಳೆಯವರು ಎಂದು ಹೇಳಿದ್ದೆ. ಆರೋಗ್ಯದ ಕಡೆ ಗಮನವಿಡು. ಹೊತ್ತು ಹೊತ್ತಿಗೆ ಊಟ ನಿದ್ದೆ ಮಾಡು. ಅಣ್ಣ, ನಮಗೆ ಈ ಸಲ ಕಾಲೇಜಿಂದ ಪಿಕ್ನಿಕ್ಕಿಗೆ ಕರೆದುಕೊಂಡು ಹೋಗುತ್ತಾರೆ. ಶೃಂಗೇರಿ ಶಾರದಾಂಬ ದೇವಸ್ಥಾನ ಮತ್ತು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ. ನಾವು ಪಿಕ್ನಿಕ್ನಲ್ಲಿ ತೆಗೆಸಿದ ಫೋಟೋವನ್ನು ನಿನಗೆ ಕಳಿಸಿಕೊಡುತ್ತೇನೆ ಅಣ್ಣ. ಅಣ್ಣ, ನೀನು ಯಾವಾಗ ಊರಿಗೆ ಬರುತ್ತೀಯಾ? ಅಪ್ಪ ಅಮ್ಮ ನಿನ್ನನ್ನು ತುಂಬ ಎಣಿಸ್ತಾ ಇದ್ದಾರೆ. ಅಣ್ಣ, ನೀನು ಬರುವಾಗ ನನಗೆ ಪಾಂಡ್ಸ್ ಪೌಡರ್ ಮತ್ತು ಕ್ರೀಮನ್ನು ತೆಗೆದುಕೊಂಡು ಬಾ. ಮತ್ತು ಬಿಸ್ಕಿಟ್ ಚಾಕ್ಲೇಟನ್ನು ತಾ. ಹೋದ ಸಲ ತಂದ ಬಿಸ್ಕಿಟ್ ತುಂಬ ಚೆನ್ನಾಗಿತ್ತು ಎಂದು ನನ್ನ ಫ್ರೆಂಡ್ಸ್ ಹೇಳಿರುವರು. ಈ ಸಲ ಜಾಸ್ತಿ ತಾ, ಫ್ರೆಂಡ್ಸ್ಗಳಿಗೆಲ್ಲರಿಗೂ ಕೊಡಬೇಕು. ನಿನ್ನ ಪತ್ರಕ್ಕೆ ಕಾಯುತ್ತಾ ಇರುತ್ತೇನೆ. ಇಂತಿ ನಿನ್ನ ಪ್ರೀತಿಯ ತಂಗಿ. ಇದು ಕತೆ ನಿಮಗೆ ಇಷ್ಟವಾದಲ್ಲಿ Kathegochi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.